ಈಗ ಹೊಲಕ್ಕೆ ಹೊಂಟೀನಿ ರೀ ನಾನು. ಸ್ವಲ್ಪ ಮೊನ್ನೆ ಒಂದಿಷ್ಟು ಬೀಜ ಹಾಕಿದ್ದೆ ಆ ಹೊಲದೊಳಗೆ. ಅದು ಗೊತ್ತಾಗ್ಲಾರ್ದ ಪಕ್ಕದ ಹೊಲದೊಳಗೆ ಹಾಕಿದ್ದೆ ನಾನು. ಅಂದ್ರೆ ನಮ್ದು ಹೊಲ ಇಲ್ಲಿಂದ ಇಲ್ಲಿ ಮಠ ಐತೆ ಅಂತ ಇನ್ನೂ ಗೊತ್ತಾಗಿದ್ದಿಲ್ಲ ನಮ್ಗೆ. ನಾ ಏನು ಮಾಡಿದ್ದೆ, ಅದು ಬೇರೆದವ್ರ ಬದುನೊಳಗೆ ನಾನು ಅದು ಮಾವಿನ ಗಿಡ, ಒಂದಿಷ್ಟು ಹುಣಸಿ ಬೀಜ, ಅದು ಥೈಲ್ಯಾಂಡ್ ಹುಣಸೆ ಅಂತ್ರಿ, ಆ ಬೀಜ ಹಾಕಿದ್ದೆ. ಅವು ಹೋಗಿ ಈಗ ಅವನ್ನ ಒಂದು ವೇಳೆ ಮೊಳಕೆ ಹೊಡೆದಿದ್ವು ಅಂದ್ರೆ ತೆಗೆದು ಅಲ್ಲೇ ನಮ್ಮ ಪಕ್ಕದ ಹೊಲದೊಳಗೆ ಹಾಕಿ ಒಂದಿಷ್ಟು ತೊಗರಿ ಕಟ್ಟಿಗೆ ಅದಾವು, ಏನು ಎಷ್ಟು ಅದಾವು, ನಾಳೆ ಆಳು ಹಚ್ಬೇಕಂದ್ರೆ ಆಳು ಹಚ್ಚಬೇಕು ಬಾರ್ದು, ಏನು ನಾವು ಆರಿಸಿದ್ರೆ ನಡೀತಿದ್ದು ನೋಡ್ಕೊಂಡು. ಒಂದು ಮಳೆ ಒಂದು ಹತ್ತೈತಲ್ರಿ, ಹಿಂಗಾಗಿ 4-5 ದಿವಸದಿಂದ ಹೋಗೋದಾಗಿದ್ದಿಲ್ಲ. ತೊಗರಿ ಕಟ್ಟಿ ಆರಿಸಿದ ಮೇಲೆ ಬಿತ್ತುದು ಹರಗುದಂತ್ರಿ ಅದು. ಹಿಂಗಾಗಿ ನಾನೀಗ ಅಲ್ಲೊಬ್ಬರನ್ನ 500 ರೂಪಾಯಿ ಅವ್ರಿಗೆ ಕೊಟ್ಟು ಪೆಟ್ರೋಲ್ ಹಾಕ್ಸ್ಕೊಂಡು ಕರ್ಕೊಂಡು ಹೋಗ್ಬೇಕ್ರಿ. ಈಗ ಇಲ್ಲಿಂದ ಇದು ಯಾವ್ದ್ರಿ ಇದು ಸ್ಟೇಷನ್ ಇದು, ಇಲ್ಲಿಂದ ಗುಳೇದಗುಡ್ಡ ಬಸ್ ಹತ್ತಿ ಗುಳೇದಗುಡ್ಡದಿಂದ ಅಲ್ಲಿ ಹೋಗ್ಬೇಕ್ರಿ. ಒಬ್ಬರೇ ಹೋಗೋ ಜಾಗನೂ ಅಲ್ಲದು. ಹಿಂಗಾಗಿ ಪ್ರತಿ ಸಾದರಿಗೆ ಹೋದಾಗೆಲ್ಲಾನು ಒಬ್ಬರಿಗೆ 1000-500 ರೂಪಾಯಿದು ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ಬೇಕ್ರಿ. ಹೋಗುನಿ ಹೊಲ್ದಾಗ ಹೋಗಿ ಭೇಟಿ ಆಗೋನು, ತೋರಿಸ್ತೀನಿ ನಾನು ನಿಮ್ಮ ಹೊಲ ಎಲ್ಲಿಂದ ಎಲ್ಲಿ ಮಠ ಐತಿ, ಏನೇನಾಗೈತಿ ಅನ್ನೋದು. ಮೊನ್ನೆ ಹಾಕಿದ ಬೀಜ ಮೊಳಕೆ ಹೊಡೆದಾವೋ ಇಲ್ಲೋ ನೋಡುರಂತ್ರಿ. ತಾವು ಸಹಿತ ನೋಡಿ ದುವಾ ಮಾಡ್ರಿ ಅಂತ್ರಿ, ಆಶೀರ್ವಾದ ಮಾಡ್ರಿ ಅಂತ. ನಮಗೂ ಸಹಿತ ಚಲೋ ಬೆಳೆ ಬರಲಿ ಅಂತೇಳಿ ತಾವೆಲ್ಲರೂ ವೀಕ್ಷಕರು ನೋಡಿದವರೆಲ್ಲರೂ ನಮ್ಗೆ ಆಶೀರ್ವಾದ ಮಾಡ್ರಪ್ಪ ಅಂತೇಳಿ.